ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ 4. ಕೆಳಗಿನವುಗಳಲ್ಲಿ ಪರಾವರ್ತಿತ ಪ್ರತಿಕ್ರಿಯೆಗೆ ಒಂದು ಉದಾಹರಣೆ. ಆಪ್ಷನ್ ಎ ಕುರ್ಚಿಯನ್ನ ಜರುಗಿಸುವುದು, ಆಪ್ಷನ್ ಬಿ ಕಾರ್ಯಕ್ರಮದ ಕೊನೆಯಲ್ಲಿ ಚಪ್ಪಾಳೆ, ಆಪ್ಷನ್ ಸಿ ಚೂಪಾದ ವಸ್ತುವನ್ನು ಮುಟ್ಟಿದಾಗ ಕೈಯನ್ನು ಹಿಂದಕ್ಕೆ ಎಳೆದುಕೊಳ್ಳುವುದು, ಆಪ್ಷನ್ ಡಿ ರುಚಿಯನ್ನ ಅನುಭವಿಸುವುದು. ಇಲ್ಲಿ ನೋಡಿ, ಕುರ್ಚಿಯನ್ನ ಜರುಗಿಸುವಂತದ್ದು ಪರಾವರ್ತಿತ ಕ್ರಿಯೆ ಅಲ್ಲ ಅಲ್ವಾ? ಪರಾವರ್ತಿತ ಕ್ರಿಯೆ ಅಂದ್ರೆ ಏನು? ನಮಗೆ ಗೊತ್ತಿಲ್ಲದೆ ಇರೋ ಹಾಗೆ ಅಲ್ಲಿ ಏನಾಗತ್ತೆ, ಅಲ್ಲಿ ಪ್ರಚೋದನೆಗೆ ಪ್ರತಿಕ್ರಿಯೆ ನಡೆದಿರತ್ತೆ, ಅದನ್ನ ನಾವು ಪರಾವರ್ತಿತ ಪ್ರತಿಕ್ರಿಯೆ ಅನ್ನುತ್ತೇವೆ. ಕುರ್ಚಿಯನ್ನ ಜರುಗಿಸುವುದು, ಹಾಗೆ ಕಾರ್ಯಕ್ರಮದ ಕೊನೆಯಲ್ಲಿ ಚಪ್ಪಾಳೆ ತಟ್ಟುವುದು, ಅದು ನಮ್ಮ ಇಚ್ಛೆಗೆ ಅನುಗುಣವಾಗಿ ನಡೆಯುವಂತದ್ದು ಅಲ್ವಾ? ಅದು ಕೂಡ ಅಪರಾವರ್ತಿತ ಕ್ರಿಯೆ ಅಲ್ಲ. ಚೂಪಾದ ವಸ್ತುವನ್ನ ಮುಟ್ಟಿದ ತಕ್ಷಣ ಕೈಯನ್ನ ಹಿಂದಕ್ಕೆ ಎಳೆದುಕೊಳ್ಳುವುದು, ಅದೇನಾಗತ್ತೆ, ಚೂಪಾದ ವಸ್ತುವನ್ನ ಮುಟ್ಟಿದ ತಕ್ಷಣ ನಾವೇನ್ ಮಾಡ್ತೇವೆ, ಸಡನ್ ಆಗಿ ನಮ್ಮ ಕೈಯನ್ನ ಹಿಂದಕ್ಕೆ ಎಳೆದುಕೊಳ್ತೇವೆ ಅಲ್ವಾ? ಆದ್ದರಿಂದ ಇದನ್ನ ನಾವು ಪರಾವರ್ತಿತ ಕ್ರಿಯೆ ಅಂತ ಕರಿತೇವೆ. ರುಚಿಯನ್ನ ಅನುಭವಿಸುವುದು ಇದು ಕೂಡ ಪರಾವರ್ತಿತ ಕ್ರಿಯೆ ಅಲ್ಲ. ಇವು ಮೂರೂ ಕೂಡ ಮೆದುಳಿನಿಂದ ನಿಯಂತ್ರಿಸಲ್ಪಟ್ರೆ ಇದು ಮೆದುಳು ಬಳ್ಳಿಯ ಮುಖಾಂತರ ಏನಾಗಿರುತ್ತೆ, ಪ್ರತಿಕ್ರಿಯೆ ನೀಡಲ್ಪಡುತ್ತೆ. ಆದ್ರಿಂದ ಆಪ್ಷನ್ ಸಿ ಸರಿಯಾದ ಉತ್ತರ. Thank you.